ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. ಮೈಸೂರು ಮೂಲದ Priyanka ಆಚಾರ್ ಅವರು ಮಹಾನಟಿ ಸೀಸನ್ 1ರಲ್ಲಿ ವಿನ್ನರ್ ಆಗಿದ್ದರು. ಇದೀಗ ಸ್ಯಾಂಡಲ್ವುಡ್ಗೆ ಕಾಲಿಟ್ಟಿದ್ದಾರೆ. ಕರ್ನಾಟಕ ಮತ್ತು ತಮಿಳುನಾಡು ಬಾರ್ಡರ್ನಲ್ಲಿ ನಡೆಯುವ ಲವ್ ಸ್ಟೋರಿ ಕಥೆಯನ್ನು ಒಳಗೊಂಡಿರುವ Elumale ಸಿನಿಮಾಗೆ ಇವರು ನಾಯಕಿಯಾಗಿದ್ದಾರೆ. ಹೌದು, ಮಹಾನಟಿ ಸೀಸನ್ 1ರ ವಿನ್ನರ್ Priyanka ಆಚಾರ್ ಅವರಿಗೆ ಈಗ ಸ್ಯಾಂಡಲ್ವುಡ್ನಲ್ಲಿ ಚಾನ್ಸ್ ಸಿಕ್ಕಿದೆ. tarunsudir ಅವರ ನಿರ್ಮಾಣದ Elumale ಸಿನಿಮಾದಲ್ಲಿ Priyanka ನಟಿಸಿದ್ದು, ಇದರ ಫಸ್ಟ್ ಲುಕ್ ಟೀಸರ್ ರಿಲೀಸ್ ಆಗಿದೆ ಮತ್ತು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇದರ ಬಗ್ಗೆ ಮಾತನಾಡಿರುವ Priyanka ಅವರು, ನನ್ನ ಪ್ರತಿಭೆಯನ್ನು ಗುರುತಿಸಿ tarunsudir ಅವರು ನನಗೆ ಈ ಅವಕಾಶ ನೀಡುತ್ತಾರೆ ಎಂದು ನಾನು ನಿರೀಕ್ಷೆ ಮಾಡಿರಲಿಲ್ಲ. ತರುಣ್ ಸರ್ ಮೊದಲ ಬಾರಿಗೆ ಆಫೀಸ್ಗೆ ಕರೆದಾಗ ನನಗೆ ನಂಬೋದಕ್ಕೂ ಸಾಧ್ಯವಿರಲಿಲ್ಲ. ಈ ಸ್ಟೋರಿ ಕೇಳಿದಾಗ ನನಗೆ ತುಂಬ ಖುಷಿಯಾಗಿ ಒಪ್ಪಿಕೊಂಡೆ ಎಂದು ಹೇಳಿದ್ದಾರೆ. Elumale ಚಿತ್ರದ ಸ್ಟೋರಿ ಏನಂದ್ರೆ, ತಮಿಳುನಾಡಿನ ಕುಟುಂಬವೊಂದರ ಹುಡುಗಿಯಾಗಿ ನಾನು ಕಾಣಿಸಿಕೊಂಡಿದ್ದೇನೆ. ತಮಿಳುನಾಡಿನ ಹುಡುಗಿ ಕರ್ನಾಟಕದಲ್ಲಿ ಇರುವಂತಹ ಹುಡುಗನನ್ನು ಲವ್ ಮಾಡುವಂತಹ ಕತೆ. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಮೂಡಿಬಂದಿದೆ. 2004ರಲ್ಲಿ ನಡೆದಂತಹ ನಿಜವಾದ ಘಟನೆಯ ಟಚ್ ಕೂಡ ಈ ಸಿನಿಮಾಕ್ಕಿದೆ. ಇದೊಂದು ಇನ್ನೋಸೆಂಟ್ ಹುಡುಗಿಯ ಪಾತ್ರ ಆಗಿರುವುದರಿಂದ ನಾನು ಮಾಡುತ್ತೇನೆ ಎಂಬ ನಂಬಿಕೆ ಬಂತು ಎಂದಿದ್ದಾರೆ Priyanka ಆಚಾರ್. ಇನ್ನು tarunsudir, antlanta Nagendra ನಿರ್ಮಾಣ ಮಾಡಿರುವ Elumale ಸಿನಿಮಾವನ್ನು punith rangaswamy ನಿರ್ದೇಶನದ ಚೊಚ್ಚಲ ಬಾರಿಗೆ ನಿರ್ದೇಶನ ಮಾಡುತ್ತಿದ್ದಾರೆ. ಜೋಗಿ ಪ್ರೇಮ್ ಅವರ ಏಕಲವ್ಯ ಮೂಲಕ ಹೀರೋ ಆಗಿದ್ದ ರಕ್ಷಿತಾ ಪ್ರೇಮ್ ಸಹೋದರ ನಟ raanna ಅವರು Elumale ಚಿತ್ರದಲ್ಲಿ ನಾಯಕ ಹರೀಶನ ಪಾತ್ರವಾಗಿ ನಿರ್ವಹಿಸುತ್ತಿದ್ದಾರೆ. ಇನ್ನು ಈ ಸಿನಿಮಾದ ಟೀಸರ್ ಅನ್ನು ಶಿವರಾಜ್ ಕುಮಾರ್ ಅವರು ಲಾಂಚ್ ಮಾಡಿದ್ದಾರೆ. ನಾಯಕಿ Priyanka ಅವರ ನಟನೆ ನೋಡಿದರೆ ಅವರು ಮೊದಲ ಬಾರಿಗೆ ನಟಿಸುತ್ತಿದ್ದಾರೆ ಎನಿಸುವುದಿಲ್ಲ, ಅಷ್ಟೊಂದು ಚೆನ್ನಾಗಿ ನಟಿಸಿದ್ದಾರೆ. The villain ಟೈಮ್ನಲ್ಲಿ raanna ಹೀರೋ ಆಗ್ತಾನೆ ಅಂತ ನಾನು ಹೇಳಿದ್ದೆ. ಅವನು ಹ್ಯಾಂಡ್ಸಮ್ ಆಗಿದ್ದಾನೆ. ಟೈಟಲ್ ಟೀಸರ್ ತುಂಬಾ ಚೆನ್ನಾಗಿದೆ. ಚಿತ್ರರಂಗಕ್ಕೆ ಹೊಸಬರು ಬರಬೇಕು, ಸಿನಿಮಾ ಮಾಡಬೇಕು ಎಂದು ಶಿವರಾಜ್ ಕುಮಾರ್ ಅವರು ಹೇಳಿದ್ದಾರೆ.